ಈಗ ಜೀವಾಜೀವಾಧಿಕಾರದ ನಾಲ್ಕನೆಯ ಸಂಖ್ಯೆಯ ಗಾಥಾವನ್ನು ಆಚಾರ್ಯರು ಹೇಳುತ್ತಾರೆ. Sudhāparicidāṇubhūtā savvassāpi kāmabhogabandhakā ye yattha suvalambho na vari na sulabho vihattassa. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಸರ್ವಸ್ವ, ಸರ್ವಸ್ಯ ಅಂದರೆ ಎಲ್ಲ ಜನರಿಗೂ ಕಾಮಭೋಗ ವಿಷಯದ ಬಂಧದ ಕಥೆಗಳು ಕೇಳುವುದರಲ್ಲಿ ಬಂದಿವೆ, ಪರಿಚಯದಲ್ಲಿ ಬಂದಿವೆ, ಅನುಭವದಲ್ಲಿಯೂ ಕೂಡ ಬಂದಿವೆ. ಆದುದರಿಂದ ಸುಲಭ ಇವೆ. ಕೇವಲ ಭಿನ್ನ ಆತ್ಮನ ಏಕತ್ವವನ್ನು ಎಂದೂ ಕೇಳಿಲ್ಲ, ಪರಿಚಯದಲ್ಲೂ ಇಲ್ಲ, ಅನುಭವದಲ್ಲಿಯೂ ಬಂದಿಲ್ಲ. ಆದ್ದರಿಂದ ಇದು ಸುಲಭವಿಲ್ಲ ಎಂದಿದ್ದಾರೆ.